ಬಿಹಾರದಲ್ಲಿ ಎನ್ಡಿಎ ಭಾರಿ ಮುನ್ನಡೆ ಹಿನ್ನೆಲೆಯಲ್ಲಿ ಮಂಗಳೂರಿನಲ್ಲಿ ಬಿಜೆಪಿ ವಿಜಯೋತ್ಸವ ಆಚರಣೆ ಮಾಡಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಕಚೇರಿ ಎದುರು ಸಂಭ್ರಮಾಚರಣೆ ನಡೆದಿದ್ದು, ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಸಂಸದೀಯ ವ್ಯವಸ್ಥೆಗೆ ಅಗೌರವ ತೋರುವ ರೀತಿಯಲ್ಲಿ ಅವರು ನಡೆದುಕೊಳ್ಳುತ್ತಿದ್ದಾರೆ, ಅವರಿಗೆ ಸೋಲಾಗಿದೆ ಎಂದು ಬಿಹಾರದಲ್ಲಿ ವಿಪಕ್ಷ ಸೋಲಿಗೆ ಕಾರಣಗಳನ್ನು ಉಲ್ಲೇಖಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಬಿಜೆಪಿ ಶಾಸಕ ವೇದವ್ಯಾಸ್ ಕಾಮತ್, ಕ್ಯಾಪ್ಟನ್ ಗಣೇಶ್ ಕಾರ್ನಿಕ್ ಸೇರಿದಂತೆ ವಿವಿಧ ಮುಖಂಡರು ಉಪಸ್ಥಿತರಿದ್ದರು.
ಏನಿದೆ ಗ್ರೌಂಡ್ ರಿಯಾಲಿಟಿ? ಅವರ ಅಪ್ಪ ಇದ್ದಾಗ ಹೌದು ಪಾರ್ಟಿ ಕಟ್ಟಿದ್ರು, ಆದ್ರೆ ಮಗಂದ ಏನಿದೆ? ನೀವು ರಾಹುಲ್ ಗಾಂಧಿಯ ಭುಜ ಹಿಡ್ಕೊಂಡು ಹೆಗಲು ಹಿಡ್ಕೊಂಡು ಹೋದ್ರಿ, ಪೂರ್ತಿ ಸರ್ವನಾಶ ಆದ್ರಿ. ಅದಕ್ಕೆ ಇವತ್ತು ಚುನಾವಣಾ ಆಯೋಗದ ಮೇಲೆ ಅನವಶ್ಯಕ ಆರೋಪವನ್ನು ನೀವು ಮಾಡ್ತಾ ಇದ್ರಿ. ಇದನ್ನು ದೇಶದ ಜನ ಒಪ್ಪಲ್ಲ. ಬರುವಂತ ಎಲ್ಲ ಚುನಾವಣೆಯಲ್ಲಿ ಕೂಡ ನಿಮ್ಗೆ ತಕ್ಕ ಪಾಠವನ್ನ ಈ ದೇಶದ ಜನ ಕಲ್ಸಕ್ಕೆ. ಸೀಟು ನಿಮ್ಗೆ ಹೇಗ್ ಬಂತು? ಓಟು ಚೋರಿ ಮಾಡಿ ಬಂತು. ಇದಕ್ಕೆ ನೀವು ಉತ್ತರ ಕೊಡ್ಬೇಕಲ್ಲ. ಕರ್ನಾಟಕದಲ್ಲಿ ಓಟು ಚೋರಿ ಮಾಡಿ ನೀವು ಗೆದ್ರ ಅಂದ್ರೆ ನೀವು ಗೆದ್ದಾಗ ಸರಿ ಇದೆ, ಬಿಜೆಪಿ ಗೆದ್ದಾಗ ಸರಿ ಇಲ್ಲ. ಇದು ನಿಮ್ಮ ಪಾಲಿಸಿ. ಇದನ್ನ ನಾವು ಯಾರು ಒಪ್ಪಲ್ಲ, ಜನರು ಒಪ್ಪಲ್ಲ.